alekote mariamma saraswati yakshagana ಮಂಡಳಿ ಬೋಳಾರ ಇವರು ಮನೆ ಮನ ಯಕ್ಷಗಾನ ಚಿಕ್ಕಮೇಳ ಕಾರ್ಯಕ್ರಮವನ್ನು ಎಲ್ಲರ ಮನೆಗಳಲ್ಲಿ ನಡೆಸಿಕೊಂಡು ಬರುತ್ತಿದ್ದಾರೆ.
ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕಡೆಗಳಲ್ಲಿ 4-5 ಜನರ ಕಲಾವಿದರ ಗುಂಪು ಮನೆ ಮನೆಗೆ ತೆರಳಿ ಅಲ್ಪ ಕಾಲಾವಧಿಯಲ್ಲಿ ನೀಡುವ ಪ್ರದರ್ಶನವನ್ನ ಚಿಕ್ಕಮೇಳ ಎಂದು ಕರೆಯುತ್ತಾರೆ. ಇದು ಯಕ್ಷಗಾನ ಕಲೆಯ ಒಂದು ಪ್ರಾಕಾರ. ಇದನ್ನ ಗೆಜ್ಜೆನಾದ ಸೇವೆ ಎಂದು ಸಹ ಕರೆಯಲಾಗುತ್ತದೆ.
ಒಡೆಯನ ಮೇಳದಲ್ಲಿ ಬಂದ ಗರುಡ ಗಮನ ಪದಕೆರಗಲ ಉಪಚರಿಸುತ್ತಿದ್ದ ಮಾಲಿನಿ ರುಕ್ಮಿಣಿ ಏನು ಕಾರಣ ಬಂದೆ?
ಏನು ಬಂದೆ?
ರುಕ್ಮಿಣಿ
ಮಳೆಗಾಲದಲ್ಲಿ ಯಕ್ಷಗಾನದ ತಿರುಗಾಟಗಳು ಇಲ್ಲದೆ ಇರುವ ಕಾರಣದಿಂದ ಈ ಸಮಯದಲ್ಲಿ ಯಕ್ಷಗಾನ ಕಲಾವಿದರು ತಮ್ಮ ದೈನಂದಿನ ಜೀವನದ ನಿರ್ವಹಣೆಗಾಗಿ ಚಿಕ್ಕ ಮೇಳದ ಮುಖಾಂತರ ತಿರುಗಾಟವನ್ನು ನಡೆಸುತ್ತಾರೆ. ಸಾಮಾನ್ಯವಾಗಿ ಸಂಜೆ 7ರಿಂದ ರಾತ್ರಿ 10ರ ತನಕ ಈ ಚಿಕ್ಕ ಮೇಳಗಳು ತಿರುಗಾಟ ನಡೆಸುತ್ತಾ ಕಲಾ ಪ್ರದರ್ಶನವನ್ನು ನೀಡುತ್ತವೆ. ವರ್ಷದ ಮಳೆಗಾಲವನ್ನು ಹೊರತುಪಡಿಸಿ ನವೆಂಬರ್ನಿಂದ ಮೇವರೆಗೂ ಅವಿಭಜಿತ ದಕ್ಷಿಣ ಕನ್ನಡ ಮತ್ತು ಉಡುಪಿ ಹಾಗೂ ಇನ್ನಿತರ ಕಾಸರಗೋಡು ಜಿಲ್ಲೆಗಳಲ್ಲಿ ಸುಮಾರು 40ಕ್ಕೂ ಹೆಚ್ಚು ಮೇಳಗಳು ಈ ತಿರುಗಾಟವನ್ನು ನಡೆಸುತ್ತವೆ.
ಏನೆಂದು ಬೆಸಗೊಂಡನು ಸಮರಗದೊಳು ಬಲ್ಲೆರಗಿದನ ಏನೆಂದು ಬೆಸಗೊಂಡನು? ಮಾಲಿನಿ ರುಕ್ಮಿಣಿ ಏನು ಕಾರಣ ಬಂದೆ? ನೀನತಿ ದುಗುಡದಿಲ್ಲ ಮಾಲಿನಿ.
ಅರಸಿ ರುಕ್ಮಿಣಿಯೇ, ಪರಮ ಪಾವನವಾದ ದ್ವಾರಕಾ ನಗರವಿದು.
ಪ್ರಾಣೇಶ್ವರ,
ಯಾವಾಗಲೂ ನನ್ನ ಬಳಿಗೆ ಬರುವಂತಹ ಸಂದರ್ಭದಲ್ಲಿ ಸಖಿಯರ ಜೊತೆಯಲ್ಲಿ ಬರುವವಳು ನೀನು.
ನಿಜ.
ಆದ್ರೆ ಇಂದು ಹಾಗಲ್ಲ. ನಿನ್ನ ಜೊತೆಯಲ್ಲಿ ಬರುವಂತಹ ಸಖಿಯರು ಯಾರೂ ಕಾಣುವುದಿಲ್ಲ. ಮಗನಾದಂತಹ ಮನ್ಮಥನನ್ನು ಕರೆದುಕೊಂಡು ಬಂದವಳು.
ಹೌದು.
ನಿನ್ನ ಮುಖವನ್ನು ಸರಿಯಾಗಿ ನೋಡಿದೆ ಅಂತಾದ್ರೆ ಮುಖದಲ್ಲಿ ಸುಖವೇ ಕಾಣುವುದಿಲ್ಲ.
ಆ.
ಮುಖ ಎಲ್ಲ ಬಾಡಿ ಹೋಗಿದೆ. ಇಷ್ಟರವರೆಗೆ ಇಂತಹ ಬೇಸರವನ್ನು ಕಂಡವನು ನಾನಲ್ಲ. ನಿನಗೆ ಯಾವುದಕ್ಕೂ ಕೊರತೆಯನ್ನು ಮಾಡಿದವನು ನಾನಲ್ಲ. ಹಾಗಿದ್ರೆ ಈ ರೀತಿ ಬೇಸರದಿಂದ ನನ್ನ ಬಳಿಗೆ ಬರುವುದಕ್ಕೆ ಕಾರಣವೇನು?
ಆ.
ಎಲ್ಲ ವಿಷಯವನ್ನು ನನ್ನಲ್ಲಿ ಹೇಳಬಾರದೆ?
ಕೇಳಬೇಕು ಸ್ವಾಮಿ.
ಎರೆಯಲರಿಪುದು ಒರೆಯುವ ವಚನವ.
ಇನ್ನು ಒಂದು ಚಿಕ್ಕ ಮೇಳದ ತಂಡದಲ್ಲಿ ಸಾಮಾನ್ಯವಾಗಿ ಒಬ್ಬ ಭಾಗವತ, ಮದ್ದಳೆಗಾರ, ಒಬ್ಬ ಸ್ತ್ರೀ ವೇಷಧಾರಿ, ಒಬ್ಬ ಪುರುಷ ವೇಷಧಾರಿ ಮತ್ತು ಒಬ್ಬ ನಿರ್ವಾಹಕ, ಹೀಗೆ 5 ಮಂದಿ ಇರ್ತಾರೆ. ಮೊದಲೇ ನಿರ್ಧರಿಸಲಾದ ಯಾವುದಾದರೊಂದು ಊರಿನಲ್ಲಿರುವ ಮನೆ ಮನೆಗಳಿಗೆ ತೆರಳಿ ಚಿಕ್ಕ ಮೇಳ ಬರುವ ಸಮಯವನ್ನ ಮೊದಲೇ ತಿಳಿಸಲಾಗುತ್ತದೆ. ಮನೆಗೆ ಬಂದ ಕಲಾವಿದರ ತಂಡವನ್ನ ಹೂ, ಹಣ್ಣು, ಅಕ್ಕಿ, ತೆಂಗಿನಕಾಯಿ, ದೀಪ ಇಟ್ಟು ಸ್ವಾಗತಿಸಲಾಗುತ್ತದೆ. ನಂತರ ಯಾವುದಾದರೊಂದು ಪೌರಾಣಿಕ ಕಥೆಯ ಒಂದು ಪುಟ್ಟ ಭಾಗವನ್ನ ಆಯ್ದುಕೊಂಡು ಸೀಮಿತ ಸಮಯದಲ್ಲಿ ಪ್ರದರ್ಶಿಸಲಾಗುತ್ತದೆ.
ಎರೆಯಾಲಲಿಪುದೂನ ಒರೆಯುವ ವಚನವ
ನೀವು
ಕರುಣದಿಂದೀಗ ನೀನು ಎರೆಯಲಲಿಪುದು ಒರೆಯುವ ವಚನವ ಕರುಣದಿಂದೀಗ ನೀನು ಹರುಷದಿಂದೆನ್ನಯ ಕರಳ ಮನ್ಮಥಗೇಕೆ ಹರುಷದಿಂದೆನ್ನಯ ಕರಳ ಮನ್ಮಥಗೇಕೆ ಪರಿಣಯ ಬೆಸಗದಿ ಇರುವೆಯನಲ್ಲ ಎರೆಯ ಲಾಲಿಪುದು ಎರೆಯ ಆ.
ನಮ್ಮ ಮಗನಿಗೆ ಯಾಕೆ ಸ್ವಾಮಿ, ಯಾಕೆ ಸ್ವಾಮಿ? ಪ್ರಾಣೇಶ್ವರ, ಪಾದದ್ವಯಗಳಿಗೆ ವಂದಿಸಿಕೊಳ್ಳುತ್ತಾ ಇದ್ದೀನಿ.
ಓ, ಶುಭವಾಗಲಿ.
ಯಾವತ್ತು ನಿಮ್ಮ ಸೇವೆಗೆ ಬರುವಂತಹ ಕಾಲಕ್ಕೆ ಅದೆಷ್ಟು ಮಂದಿ ಸಖಿವೃಂದವನ್ನು ಕೂಡಿಕೊಂಡು ಏರಿಕೊಳ್ಳುವುದಕ್ಕೆ ಪಲ್ಲಕ್ಕಿಯನ್ನು ಏರಿಕೊಂಡು ನಾನು ಇತ್ತ ಬರುತ್ತಿದ್ದಳು ನಾನು.
ಹ್ಮ್ ಹ್ಮ್ ಹಾ
ಇನ್ನು ಜೊತೆಗೆ ಬರುವಂತಹ ಸಖಿಯರು ಕೂಡ ಇಲ್ಲ, ಏರಿಕೊಳ್ಳುವಂತಹ ದಂಡಿಗೆವೂ ಇಲ್ಲ.
ಹಾ ಹ್ಮ್ ಹ್ಮ್ ಏನು?
ಮುಖ ಬಾಡಿ ಹೋಗುವುದಕ್ಕೆ ಕಾರಣ ಉಂಟು ಸ್ವಾಮಿ. ನಾನೊಂದಲ್ಲ ಸ್ವಾಮಿ, ಯಾವುದೇ ಹೆಣ್ಣು ಮಕ್ಕಳು ತನ್ನ ಗಂಡನ ಬಳಿಗೆ ಬರುವಂತಹ ಕಾಲಕ್ಕೆ ಸಪ್ಪೆ ಮೋರೆಯನ್ನು ಮಾಡಿ ಬರಲೇಬಾರದು ಸ್ವಾಮಿ.
ಮತ್ತೆ? ಹಾ ಹ್ಮ್ ಹ್ಮ್ ಓ,
ನಾನು ಹೀಗೆ ಬರುವುದಕ್ಕೆ ಬಲವಾದಂತಹ ಕಾರಣ ಉಂಟು.
ಏನು?
ಯಾಕೆ ಹೇಳಿ?
ಹ್ಮ್
ಸದಾ ನೀವು ರಾಜಕೀಯ ಕಡೆಗೆ ಗಮನವನ್ನೇ ಕೊಟ್ಟವರು, ಮನೆಯ ಬಗ್ಗೆ.
ಹ್ಮ್.
ಇನ್ನು ಇದರ ಪ್ರಯೋಜನಗಳಾಗಿ ತಿಳಿದುಕೊಂಡರೆ ಕಲಾವಿದರ ದೈನಂದಿನ ಜೀವನ ನಿರ್ವಹಣೆಯ ಜೊತೆ ಜೊತೆಗೆ ಮನೆಯಂಗಳದಲ್ಲಿ ಅದು ಸೀಮಿತ ಅವಧಿಯಲ್ಲಿ ಮಕ್ಕಳಿಗೆ ಯಕ್ಷಗಾನ ಕಲೆಯ ಪರಿಚಯ ಮಾಡಿಸಿದಂತೆ ಆಗುತ್ತದೆ. ಇಂತಹ ಒಂದು ಅದ್ಭುತ ಕಾರ್ಯಕ್ರಮವನ್ನು ಹಳೆಕೋಟೆ ಶ್ರೀ ಮಾರಿಯಮ್ಮ ಸರಸ್ವತಿ ಯಕ್ಷಗಾನ ಮಂಡಳಿ ಬೋಳಾರ ಇವರು ನಡೆಸಿಕೊಟ್ಟರು.
ಹಳೆಕೋಟೆ ಶ್ರೀ ಮಾರಿಯಮ್ಮ ದೇವಸ್ಥಾನದ ಕೃಪಾ ಆಶೀರ್ವಾದದೊಂದಿಗೆ ಹಳೆಕೋಟೆ ಶ್ರೀ ಮಾರಿಯಮ್ಮ ದೇವಸ್ಥಾನ ಬೋಳಾರದಿಂದ ಶ್ರೀ ಕ್ಷೇತ್ರದ ಆಡಳಿತ ಮಂಡಳಿಯ ಸಹಕಾರ ಮತ್ತು ತೆಂಕುತಿಟ್ಟು ಚಿಕ್ಕ ಮೇಳಗಳ ಒಕ್ಕೂಟದ ಕೇಂದ್ರ ಸಮಿತಿಯ ಮಾರ್ಗದರ್ಶನದಲ್ಲಿ ಈ ಒಂದು ತಂಡವನ್ನು ರಚಿಸಿ ಯಕ್ಷಗಾನ ಕಲಾಭಿಮಾನಿಗಳ ಮನೆ ಮನೆಗೆ ಗೆಜ್ಜೆ ಸೇವೆಗೆ ಅವಕಾಶನ ಮಾಡಿಕೊಡಲಾಯಿತು. ಈ ಚಿಕ್ಕ ಮೇಳವು ಮಾಜಿ ಮೇಯರ್ ಭಾಸ್ಕರ್ ರಾವ್ ಮನೆಯಿಂದ ಹೊರಟು ಈ ಪರಿಸರದ ಭಾಗದ ವಿವಿಧ ಮನೆ ಮನೆಗಳಿಗೆ ತೆರಳಿ ಯಕ್ಷಗಾನ ಕಲೆ ಹಾಗೂ ಕಲಾವಿದರಿಗೆ ಪ್ರೋತ್ಸಾಹದ ರೀತಿಯಲ್ಲಿ ಗೆಜ್ಜೆ ಸೇವೆಯ ಅವಕಾಶವನ್ನು ಮಾಡಿಕೊಡಲಾಯಿತು.